ಸ್ನೇಹಿತರೆಲ್ಲರಿಗೂ ನಮಸ್ಕಾರ, ರಾಘವ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ನಾವು ಒಂದು ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಮಾತಾಡೋಣ. ಸೊ ಇಂಪಾರ್ಟೆಂಟ್ ಟಾಪಿಕ್ ಏನಪ್ಪಾ ಅಂದರೆ C R T. So C R T ಮತ್ತು C R T C R T so C R T ಅಂದರೆ ಕ್ಯಾಂಡಲ್ ರೇಂಜ್ ಥೇರಿ, ಓಕೆನಾ? Candle range theory candle range theory. ಈ ಕ್ಯಾಂಡಲ್ ರೇಂಜ್ ಥಿಯರಿ ಮಾರ್ಕೆಟಲ್ಲಿ ಯಾವ ಥರ ವರ್ಕ್ ಆಗುತ್ತೆ? ಸೊ ಇದು I C T ಕಾನ್ಸೆಪ್ಟಲ್ಲಿ ಬರುತ್ತೆ, C R T candle range theory. ಅದಾದ ನಂತರ ನಾವು ಸೊ ಇನ್ನೊಂದು ಕಲಿಯೋಣ, T B S and T W S ಅಂದರೆ ಏನು, ಓಕೆನಾ? ಟಿ ಬಿ ಎಸ್ ಅಂದರೆ turtle body soup and T B S ಅಂದರೆ turtle sorry T W S ಅಂದರೆ ಟರ್ಟಲ್ ವಿಕ್ ಸೂಪ್, ಓಕೆನಾ? ಸೊ ಕ್ಯಾಂಡಲ್ ರೇಂಜ್ ಥಿಯರಿ ಬಗ್ಗೆ ನಾವು ತಿಳ್ಕೊಳ್ಳೋಣ. ಅದಾದ ನಂತರ ಟರ್ಟಲ್ ಬಾಡಿ ಸೂಪ್. ಸೊ ಈ turtle body soup, turtle wick soup I C T ಕಾನ್ಸೆಪ್ಟಲ್ಲಿ ಬರುತ್ತೆ. ಅಡ್ವಾನ್ಸ್ಡ್ ಕಾನ್ಸೆಪ್ಟ್ ಇದು ಇದೆ, ಫುಲ್ಲಿ ಅಡ್ವಾನ್ಸ್ಡ್ ಕಾನ್ಸೆಪ್ಟ್ ಇದು. ಸೊ ಇದ್ ಇದ್ರ ಬಗ್ಗೆ ನೀವು ತಿಳ್ಕೊಂಡ್ರೆ ಮಾರ್ಕೆಟ್ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ, ಓಕೆನಾ? So I C T concept ಕಲಿಬೇಕು ಅನ್ನೋರು, ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ ಕಲಿಬೇಕು ಅನ್ನೋರು ನನಗೆ ಕಾಂಟ್ಯಾಕ್ಟ್ ಮಾಡಬಹುದು. ಸೊ ನಾನು ತುಂಬ ಡೀಪ್ ಆಗಿ ನಿಮಗೆ ಹೇಳ್ಕೊಡ್ತೀನಿ. ಸೊ ಸ್ಮಾರ್ಟ್ ಮನಿ ಪ್ರಕಾರ ನಾನು ಹೇಳ್ತಾ ಇದ್ದೀನಿ, ಸ್ಮಾರ್ಟ್ ಮನಿ ಕಾನ್ಸೆಪ್ಟು ಮತ್ತು I C T concept ಪ್ರಕಾರ ನಾನು ಹೇಳ್ತೀನಿ. ಪ್ರತಿಯೊಂದು ವಿಡಿಯೋ ನಂದು ಎಸ್ ಎಮ್ ಸಿ ಮತ್ತು I C T based ಇರುತ್ತೆ, ಓಕೆನಾ? ಸೊ ಎಸ್ ಎಮ್ ಸಿ ಮತ್ತು I C T ನೀಟಾಗಿ ಕಲಿಬೇಕು ಅನ್ನೋರು, ಇಂಟ್ರೆಸ್ಟ್ ಇದ್ದವರು ನನಗೆ ಕರೆ ಮಾಡ್ಬೋದು. ಇದು ನನ್ನ ನಂಬರು. ಸೊ ಸದ್ಯಕ್ಕೆ ನಾವು ಈ ಕ್ಯಾಂಡಲ್ ರೇಂಜ್ ಥಿಯರಿ ಬಗ್ಗೆ ತಿಳ್ಕೊಳ್ಳೋಣ. ಕ್ಯಾಂಡಲ್ ರೇಂಜ್ ಥಿಯರಿ ಅಂದರೆ ಏನು, ಓಕೆನಾ?
ಸೊ ಕ್ಯಾಂಡಲ್ ರೇಂಜ್ ಥೇರಿನ ದೊಡ್ಡ ಟೈಮ್ ಫ್ರೇಮಲ್ಲಿ ನೋಡಬೇಕು, ಓಕೆನಾ? ದೊಡ್ಡ ಟೈಮ್ ಫ್ರೇಮಲ್ಲಿ ಜಾಸ್ತಿ ಇದು ವರ್ಕ್ ಆಗುತ್ತೆ. For example one day time frame, weekly time frame, monthly time frame ಇರಬಹುದು, ಫೋರ್ ಅವರ್ ಟೈಮ್ ಫ್ರೇಮ್ ಇರಬಹುದು, ಓಕೆನಾ? ಸೊ ಅದಕ್ಕಿಂತ ಕೆಳಗಡೆ ಒನ್ ಅವರ್ ಟೈಮ್ ಫ್ರೇಮ್ ಕೂಡ ಇರಬಹುದು. ಬಟ್ ಒನ್ ಅವರಲ್ಲಿ ಜಾಸ್ತಿ ವರ್ಕ್ ಆಗಲ್ಲ. Four hour day time frame, weekly time frame, monthly time ಫ್ರೇಮಲ್ಲಿ ನೀವು ಕ್ಯಾಂಡಲ್ ರೇಂಜ್ ಥೇರಿನ ಅಪ್ಲೈ ಮಾಡಬಹುದು, ಓಕೆನಾ? ಸೊ ಈ ಕ್ಯಾಂಡಲ್ ರೇಂಜ್ ಥೇರಿ ಅಂದರೆ ಏನು? I C T ಕಾನ್ಸೆಪ್ಟಲ್ಲಿ ಬರುತ್ತೆ. ಸೊ ಇದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. So market one day time frame ಚಾರ್ಟಲ್ಲಿ ನಾನು ಸದ್ಯಕ್ಕೆ ಗೋಲ್ಡ್ ಚಾರ್ಟಲ್ಲಿ ಇದ್ದೀನಿ, ಫಾರೆಕ್ಸ್ ಟ್ರೇಡಿಂಗ್ ಚಾರ್ಟಲ್ಲಿ ಇದ್ದೀನಿ. ಸೊ ಗೋಲ್ಡ್ ಚಾರ್ಟ್ ಇದೆ. ಫಾರೆಕ್ಸ್ ಟ್ರೇಡಿಂಗ್ ಯಾರು ಮಾಡ್ತೀರಾ ಅವರಿಗೆ ಗೊತ್ತಿರುತ್ತೆ ಗೋಲ್ಡ್ ಚಾರ್ಟ್ ಯಾವುದು ಅಂತ. ಸದ್ಯಕ್ಕೆ ಕಂಟಿನ್ಯೂಸ್ ಆಗಿ ಮಾರ್ಕೆಟು ಮೇಲ್ಗಡೆ ಹೋಗ್ತಾ ಇದೆ. ಸೊ ಕಂಟಿನ್ಯೂಸ್ ಆಗಿ ಹೋಗ್ತಾ ಇದೆ. ಇಲ್ಲಿ ಒಂದು ರೆಡ್ ಕ್ಯಾಂಡಲ್ ಪುಲ್ ಬ್ಯಾಕ್ ಹಿಂದ್ಗಡೆ ಬಂದಿದೆ. ಬಟ್ ತುಂಬಾ ಜನ ಏನ್ ಅನ್ಕೋತಾರೆ, ಇಲ್ಲಿಂದ ಮಾರ್ಕೆಟ್ ಇನ್ನು ಕಂಟಿನ್ಯೂಸ್ ಆಗಿ ಫಾಲ್ ಆಗುತ್ತೆ ಅಂತ ಅನ್ಕೋತಾರೆ. ಬಟ್ ಮಾರ್ಕೆಟು ಆ ಥರ ಮಾಡಲಿಲ್ಲ, ಮತ್ತೆ ಅದನ್ನ ಬ್ರೇಕ್ ಮಾಡಿಕೊಂಡು ಮೇಲ್ಗಡೆ ಹೋಯ್ತು. ಸೊ ಇವಾಗ ಮಾರ್ಕೆಟ್ ಎಲ್ಲಿಂದ ರಿವರ್ಸ್ ಆಗಬಹುದು, ಎಲ್ಲಿಂದ ಕೆಳಗಡೆ ಡ್ರಾಪ್ ಆಗಬಹುದು, ಎಲ್ಲಿಂದ ಮೇಲ್ಗಡೆ ಹೋಗಬಹುದು ಅಂತ ನಾವು ಈ candle range theory C R T ಇಂದ ನಾವು ತಿಳ್ಕೋಬಹುದು, ಓಕೆನಾ? ಸೊ ಇವಾಗ ರೀಸೆಂಟ್ ಆಗಿರೋ ಮಾರ್ಕೆಟ್ ಇಲ್ಲಿ ಸದ್ಯಕ್ಕೆ ಲೈವ್ ಅಲ್ಲಿ ನಡೀತಾ ಇದೆ. ಸೊ ಕ್ಯಾಂಡಲ್ ರೇಂಜ್ ಥಿಯರಿ ಅಂದ್ರೆ, ಸೊ ಇದನ್ನ ನಿಮ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ಓಕೆನಾ? ಸೊ ಸದ್ಯಕ್ಕೆ ಕ್ಯಾಂಡಲ್ಸು ನಾನು ಡ್ರಾ ಮಾಡ್ತಾ ಇದ್ದೀನಿ. ಸೊ ಇದೆಲ್ಲಾನು ಗ್ರೀನ್ ಕ್ಯಾಂಡಲ್ಸ್ ಅಂತ ಅನ್ಕೊಳ್ಳಿ, ಓಕೆನಾ? ಸೊ ಗ್ರೀನ್ ಕ್ಯಾಂಡಲ್ಸ್ ಇದೆ ಅಂತ ಅನ್ಕೊಳ್ಳಿ. ಸೊ ಇಂಪಾರ್ಟೆಂಟ್ ಇದೆ ಕಾನ್ಸೆಪ್ಟು. ಸೊ ಇದೆಲ್ಲ ಗ್ರೀನ್ ಕ್ಯಾಂಡಲ್ ಇದೆ. ಸೊ ಇಲ್ಲಿ ವಿಕ್ ಕೂಡ ನಮಗೆ ಇರುತ್ತೆ. ಸೊ ವಿಕ್ ಕೂಡ ನಮಗೆ ಅವೈಲಬಲ್ ಇರುತ್ತೆ. ಸೊ ಈ ಥರ. ಸೊ ಮಾರ್ಕೆಟು ಈ ಥರ ವಿಕ್ ಫಾರ್ಮೇಷನ್ ಮಾಡ್ತಾ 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 ಮಾರ್ಕೆಟು ಏನು ಮಾಡುತ್ತೆ, ಕಂಟಿನ್ಯೂಸ್ ಆಗಿ ಒನ್ ಡೇ ಟೈಮ್ ಫ್ರೇಮಲ್ಲಿ ಮೇಲ್ಗಡೆ ಹೋಗ್ತಾ ಇರುತ್ತೆ. ಸೊ ಈ ವಿಕ್ ಮೇಲೆ ಮಾರ್ಕೆಟು ಈ ಬಾಡಿನ ಇಲ್ಲಿ ಕ್ಲೋಸ್ ಮಾಡಿದೆ, ಓಕೆನಾ? ಇದನ್ನು ನಾವು ಡೈಲಿ ಬಯಾಸ್ ಅಂತ ಕರಿತೀವಿ. ಸೊ ಬಯಾಸ್, ಡೈಲಿ ಬಯಾಸ್ ನೀವು ತಿಳ್ಕೊಂಡ್ರೆ ಮಾರ್ಕೆಟ್ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ, ಓಕೆನಾ? ಡೈಲಿ ಬಯಾಸ್ ವೆರಿ ವೆರಿ ಇಂಪಾರ್ಟೆಂಟು. ಈ ಡೈಲಿ ಬಯಾಸ್ನ ಯಾರು ಅರ್ಥ ಮಾಡ್ಕೋತಾರೆ, ಓಕೆನಾ, ಮಾರ್ಕೆಟ್ ಅವ್ರಿಗೆ ಇನ್ನೂ ಈಸಿಯಾಗಿ ಅರ್ಥ ಆಗುತ್ತೆ. So market one day time frame candle ಇದು, ಡೇ ಟೈಮ್ ಫ್ರೇಮ್ದು. ಈ ಡೇ ಟೈಮ್ ಫ್ರೇಮ್ದು ನೆಕ್ಸ್ಟ್ ಡೇ ಕ್ಯಾಂಡಲ್ ಏನು ಮಾಡಿದೆ, ಅದ್ರ ಬಾಡಿ ಈ ವಿಕ್ ಮೇಲೆ ಕ್ಲೋಸ್ ಆಗಿದೆ. ಸೊ ಯಾವಾಗಿನ ತನಕ ಮಾರ್ಕೆಟು ಈ ಬಾಡಿ ಈ ವಿಕ್ ಮೇಲೆ ಕ್ಲೋಸ್ ಮಾಡ್ತಾ ಇರುತ್ತೆ, ಮತ್ತೆ ಇಲ್ಲಿ ವಿಕ್ ಫಾರ್ಮೇಷನ್ ಮಾಡಿದೆ. ಸೊ ಮತ್ತೆ ನೆಕ್ಸ್ಟ್ ಏನು ಮಾಡುತ್ತೆ ಮಾರ್ಕೆಟು, ಈ ಥರ ಹೋಗಿ ಇಲ್ಲಿ ಮತ್ತೆ ಅದ್ರ ಮೇಲ್ಗಡೆ ಬಾಡಿನ ಕ್ಲೋಸ್ ಮಾಡಿದ್ರೆ, ಓಕೆನಾ, ಈ ಥರ ನೆಕ್ಸ್ಟ್ ಡೇ ಮಾರ್ಕೆಟ್ ಬುಲ್ಲಿಶೇ ಇರುತ್ತೆ, ಕಂಟಿನ್ಯೂಸ್ ಆಗಿ ಬುಲ್ಲಿಶ್ ಇರುತ್ತೆ. ಯಾವಾಗ ಮಾರ್ಕೆಟು ಈ ವಿಕ್ ಏನು ಫಾರ್ಮೇಷನ್ ಮಾಡಿದೆ, ಈ ಲೈನ್ನ ನಾವು ಇವಾಗ ಶಿಫ್ಟ್ ಮಾಡಿ ಇಲ್ಲಿ ಹಾಕೋಣ. ಸೊ ಯಾವಾಗ ಮಾರ್ಕೆಟು ಕ್ಯಾಂಡಲ್ಲು ಇಲ್ಲಿ ಓಪನ್ ಆಗಿ ಮಾರ್ಕೆಟ್ ಏನು ಮಾಡುತ್ತೆ, ಮೇಲ್ಗಡೆ ಹೋಗಿ ಯಾವಾಗ ಕೆಳಗಡೆ ಬರುತ್ತೆ, ಓಕೆನಾ, ಈ ಥರ. ಸೊ ಈ ಥರ ಬಂದರೆ ಸೊ ಇದ್ರ ಮೇಲ್ಗಡೆ ಈ ವಿಕ್ ಮೇಲ್ಗಡೆ ಮಾರ್ಕೆಟ್ ಏನಾದರೂ ವಿಕ್ನ ಫಾರ್ಮೇಷನ್ ಮಾಡಿದ್ರೆ ಇದು ರೆಡ್ ಕ್ಯಾಂಡಲ್ ಆಗಿರುತ್ತೆ, ಓಕೆನಾ. ಸೊ ಟೋಟಲ್ ಆಗಿ ರೆಡ್ ಕ್ಯಾಂಡಲ್ ಇದು, ಸೊ ಇದು ಗ್ರೀನ್ ಕ್ಯಾಂಡಲ್. ಸೊ ಮಾರ್ಕೆಟು ಇದ್ರ ಮೇಲ್ಗಡೆ ಬಾಡಿ ಕ್ಲೋಸ್ ಮಾಡಲಿಲ್ಲ, ಓನ್ಲಿ ವಿಕ್ ಮಾತ್ರ ಫಾರ್ಮೇಷನ್ ಆಗಿದೆ, ಓಕೆನಾ. ಸೊ ಯಾವಾಗ ಮಾರ್ಕೆಟ್ ಈ ಥರ ಮಾಡುತ್ತೆ, ಇದನ್ನ ನಾವು ಸಿ ಆರ್ ಟಿ ಅಂತ ಕರಿತೀವಿ, ಓಕೆನಾ, ಕ್ಯಾಂಡಲ್ ರೇಂಜ್ ಥಿಯರಿ ಅಂತ ಕರಿತೀವಿ. ಬಾಡಿ ಕ್ಲೋಸ್ ಆದರೆ ಸಿ ಆರ್ ಟಿ ಆಗಲ್ಲ, ಓನ್ಲಿ ವಿಕ್ ಮಾತ್ರ. ಡೈಲಿ ಕ್ಯಾಂಡಲ್ ವಿಕ್ ಏನು ಟಾಪಲ್ಲಿರುತ್ತೆ ಅದ್ರ ಮೇಲ್ಗಡೆ ಇನ್ನೊಂದು ವಿಕ್ಕು ಬಿಟ್ಟರೆ ಮಾತ್ರ ಅದು ಸಿ ಆರ್ ಟಿ ಆಗುತ್ತೆ. ಸಿ ಆರ್ ಟಿ ಆದ ನಂತರ ಸೊ ಮಾರ್ಕೆಟ್ ಏನು ಮಾಡುತ್ತೆ, ಎಲ್ಲಿ ತನಕ ಮಾರ್ಕೆಟು ಲೋವೆಸ್ಟ್ ಹೋಗಿರುತ್ತೋ, ಫಾರ್ ಎಕ್ಸಾಂಪಲ್ ಮಾರ್ಕೆಟು ಇಲ್ಲಿ ತನಕ ಹೋಗಿದೆ, ಓಕೆನಾ. ಸೊ ನೆಕ್ಸ್ಟ್ ಡೇ ಮಾರ್ಕೆಟು ಏನು ಮಾಡುತ್ತೆ, ಈ ಸಿ ಆರ್ ಟಿ ಏನಾಗಿದೆ, ಈ ಸಿ ಆರ್ ಟಿದು ಲೋವೆಸ್ಟ್ ಪಾಯಿಂಟ್, ಈ ವಿಕ್ ಇದೇನು ಲೈನ್ ಹಾಕಿದ್ದೀನಿ ಅದರ ಲೋವೆಸ್ಟ್ ಪಾಯಿಂಟ್ನ ಮಾರ್ಕೆಟು ತಗೊಳ್ಳೋಕ್ಕೆ ಬರುತ್ತೆ, ಓಕೆನಾ. ಸೊ ಇದು ಫಸ್ಟು, ಇದು ನೀವು ಇಲ್ಲೂ ಮಾರ್ಕೆಟ್ ಬರುತ್ತೆ, ಇಲ್ಲೂ ಬರುತ್ತೆ, ಓಕೆನಾ. ಇದು ಫಸ್ಟ್ ಟಾರ್ಗೆಟು, ಇದು ಸೆಕೆಂಡ್ ಟಾರ್ಗೆಟು, ಈ ಥರ ಮಾಡಿ ನೀವು ತಗೋಬೋದು. ಇವಾಗ market C R T candle formation ಆದ ನಂತರ ಸೆಂಟ್ರಲ್ಲಿ ಓಪನ್ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಸೆಂಟ್ರಲ್ಲಿ ಇಲ್ಲಿ ಓಪನ್ ಆಯಿತು. ಸೊ ಮಾರ್ಕೆಟ್ ಮೇಲ್ಗಡೆ ಹೋದಂಗೆ ಮಾಡಿ ಮಾರ್ಕೆಟ್ ಏನು ಮಾಡುತ್ತೆ, ವಾಪಸ್ ಕೆಳಗಡೆ ಇಲ್ಲಿರೋ ಲಿಕ್ವಿಡಿಟಿನ ತಗೊಳಕ್ ಬರುತ್ತೆ. ಲಿಕ್ವಿಡಿಟಿ ಅಂದರೆ ಇಲ್ಲಿ ಯಾರು ಬೈ ಮಾಡಿರ್ತಾರೆ. ಸೊ ಇಲ್ಲಿ ಫಾರ್ ಎಕ್ಸಾಂಪಲ್ ನಮಗೆ ಫೇರ್ ವ್ಯಾಲ್ಯೂ ಗ್ಯಾಪ್ ಇದೆ.
ಫೇರ್ ವ್ಯಾಲ್ಯೂ ಗ್ಯಾಪ್ ತುಂಬ ಜನಕ್ಕೆ ಗೊತ್ತಿರಲ್ಲ. ಯಾರು ಎಸ್ ಎಮ್ ಸಿ ಕಲ್ತಿರ್ತಾರೋ, ಯಾರು I C T ಗೊತ್ತಿರುತ್ತೆ, S M C I I C T ಅವರಿಗೆ ಫೇರ್ ವ್ಯಾಲ್ಯೂ ಗ್ಯಾಪು ಅಂದರೆ ಏನು ಅಂತ ಗೊತ್ತಿರುತ್ತೆ. ಓಕೆನಾ? ಈ ಫೇರ್ ವ್ಯಾಲ್ಯೂ ಗ್ಯಾಪ್ ಏನು ಇರುತ್ತೆ, ಇದು ಇದ್ರ ಒಳಗಡೆ I R L internal range liquidity ಇರುತ್ತೆ. ಈ ಟಾಪಲ್ಲಿ ನಮಗೆ ಎಕ್ಸ್ಟರ್ನಲ್ ರೇಂಜ್ ಲಿಕ್ವಿಡಿಟಿ ಅವೈಲಬಲ್ ಇರುತ್ತೆ. ಸೊ ಮಾರ್ಕೆಟ್ ಏನು ಮಾಡುತ್ತೆ, ಮೇಲ್ಗಡೆ ಹೋದಂಗೆ ಮಾಡಿ ವಾಪಸ್ ಕೆಳಗಡೆ ಬಂದು ಇಲ್ಲಿರೋ ಈ ಲಿಕ್ವಿಡಿಟಿನ ಹಂಟ್ ಮಾಡುತ್ತೆ. ಓಕೆನಾ? ಸೊ ಲಿಕ್ವಿಡಿಟಿನ ಹಂಟ್ ಮಾಡಿ ಮಾರ್ಕೆಟು ಇಲ್ಲಿ ಎಫ್ ಇ ಜಿನ ರೆಸ್ಪೆಕ್ಟ್ ಮಾಡಿದ್ರೆ ತಿರ್ಗಾ ಮಾರ್ಕೆಟ್ ಏನು ಮಾಡುತ್ತೆ, ಮೇಲ್ಗಡೆ ಇ ಆರ್ ಎಲ್ ಇಲ್ಲಿ ಏನು ಟಾಪಲ್ಲಿ ಕಾಣಿಸ್ತಾ ಇದೆ ಅಲ್ಲಿ ತನಕನೂ ಹೋಗ್ಬೋದು. ಈ ಎಫ್ ಇ ಜಿನ ಬ್ರೇಕ್ ಮಾಡಿದ್ರೆ, ಓಕೆನಾ, ಬ್ರೇಕ್ ಮಾಡಿದ್ರೆ ಮಾರ್ಕೆಟ್ ಏನಾದರೂ ಅದರ ನೆಕ್ಸ್ಟ್ ಡೇ ಇದ್ರ ಕೆಳಗಡೆ ಈ ವಿಕ್ ಏನು ಕಾಣಿಸ್ತಾ ಇದೆ, ಈ ವಿಕ್ಕು ಇದ್ರ ಕೆಳಗಡೆ ಮಾರ್ಕೆಟ್ ಏನಾದರೂ ರೆಡ್ ಕ್ಯಾಂಡಲಿಂದ ಬಾಡಿ ಕ್ಲೋಸ್ ಮಾಡಿದ್ರೆ ಮಾರ್ಕೆಟು ಇನ್ನೂ ಕೆಳಗಡೆ ಹೋಗೋದಿದೆ ಅಂತ ಅರ್ಥ. ಓಕೆನಾ? ಸದ್ಯಕ್ಕೆ ಸಿ ಆರ್ ಟಿ ಬಗ್ಗೆ ನಾವು ತಿಳ್ಕೊಳ್ಳೋಣ. ಸಿ ಆರ್ ಟಿ ಅಂದರೆ ಕ್ಯಾಂಡಲ್ ರೇಂಜ್ ಥೇರಿ. ಓಕೆನಾ? ಸೊ ಕ್ಯಾಂಡಲ್ ರೇಂಜ್ ಥೇರಿ ನಿಮಗೆ ಅರ್ಥ ಆಗಿರಬಹುದು. ಸೊ ಇಲ್ಲಿ ಫಾರ್ ಎಕ್ಸಾಂಪಲ್ ನಾವು ಇಲ್ಲಿ ನೋಡೋಣ. ಸೊ ಡಿಸೈನ್ ನಾನು ತೆಗಿತೀನಿ. ಸೊ ನನಗೆ ಇಲ್ಲಿ ಒಂದು ಎಫ್ ಇ ಜಿ ಕಾಣ್ತಾ ಇದೆ, ಒನ್ ಡೇ ಒಂದು ಏನು ಕಾಣಿಸ್ತಾ ಇದೆ, ಪಾಯಿಂಟ್ ಆಫ್ ಇಂಟ್ರೆಸ್ಟ್ ಕಾಣ್ತಾ ಇದೆ, one day point of interest ಇದೆ. ಸೊ ಮಾರ್ಕೆಟ್ ಏನು ಮಾಡ್ತು, ಇಲ್ಲಿಂದ ಸ್ಟ್ರಾಂಗ್ ಆಗಿ ಒನ್ ಡೇ ಟೈಮ್ ಫ್ರೇಮಲ್ಲಿ ಹೋಯಿತು. ರೀಸೆಂಟ್ ಆಗಿರೋ ಹೋಗಬೇಕಾದ್ರೆ ಮಾರ್ಕೆಟು ಏನು ಮಾಡ್ತಾ ಇತ್ತು, ಈ ವಿಕ್ ಮೇಲೆ ಪ್ರತಿ ಸಲನೂ ಬಾಡಿ ಕ್ಲೋಸ್ ಮಾಡ್ತಾ ಇತ್ತು. ಓಕೆನಾ? ಇಲ್ಲಿ ಈ ವಿಕ್ ಮೇಲೂ ಬಾಡಿ ಕ್ಲೋಸ್ ಮಾಡಿದೆ, ಅದಾದ ನಂತರ ಮತ್ತೆ ಇಲ್ಲಿ ಬಾಡಿ ಕ್ಲೋಸ್ ಮಾಡಿದೆ. ಇವಾಗ ಇಲ್ಲೇನಾಯಿತು ಅಂತದ್ದು, ಇಲ್ಲಿ ಸೆಲ್ಲಿಂಗ್ ಪ್ರೆಷರ್ ಜಾಸ್ತಿ ಬಂತು. ಸೊ ಸೆಲ್ಲಿಂಗ್ ಪ್ರೆಷರ್ ಜಾಸ್ತಿ ಬಂದಾಗ ಈ ಗ್ರೀನ್ ಕಲರ್ ಕ್ಯಾಂಡಲ್ ಇದೆಯಲ್ಲ, ಅದ್ರ ವಿಕ್ ಇದೆಯಲ್ಲ, ಅದ್ರ ವಿಕ್ ಮೇಲೆ ಮಾರ್ಕೆಟು ಬಾಡಿ ಕ್ಲೋಸ್ ಮಾಡಲಿಲ್ಲ. ಓನ್ಲಿ ಏನು ಮಾಡ್ತು, ರೆಡ್ ಕಲರ್ ವಿಕ್ನ ಮಾರ್ಕೆಟು ಫಾರ್ಮೇಷನ್ ಮಾಡ್ತು. ಓಕೆನಾ? ಈ ಬಾಕ್ಸ್ನ ನಾನು ತೆಗಿತೀನಿ, ಕಾಣಿಸ್ತಾ ಇದೆಯಾ? ಸೊ ಇದನ್ನ ನಾವು ಏನಂತ ಕರಿತೀವಿ, C R T, candle range theory.
ಕ್ಯಾಂಡಲ್ ರೇಂಜ್ ಥಿಯರಿ ಅಂದರೆ C R T, short ಫಾರ್ಮಲ್ಲಿ C R T ಅಂತ ಕರಿತೀವಿ. ಯಾವಾಗ ಈ ಥರ ಫಾರ್ಮೇಷನ್ ಆಗುತ್ತೆ ನಮಗೆ, ಆವಾಗ ನಾವು ಕೆಳಗಡೆ ಸೆಲ್ಲಿಂಗ್ ಟ್ರೇಡ್ನ ನೋಡಬಹುದು. ಮಾರ್ಕೆಟ್ಗೆ C R T ಕೊಟ್ಟಿದೆ. ಮಾರ್ಕೆಟ್ದು ಫಸ್ಟ್ ಟಾರ್ಗೆಟು ಈ ಫಸ್ಟ್ ರೆಡ್ ಕಲರ್ ವಿಕ್ ಏನು ಫಸ್ಟ್ ಇರುತ್ತೆ ಅದು. ನಿಮ್ಮ ಸೆಕೆಂಡ್ ಟಾರ್ಗೆಟ್ ಏನಿರುತ್ತೆ, ಈ ಮಾರ್ಕೆಟು ನೀವೇನು ವಿಕ್ ಮೇಲೆ ಒಂದು ಲೈನ್ ಕ್ಲೋಸ್ ಮಾಡಿದ್ರೆ ಆ ಗ್ರೀನ್ ಕ್ಯಾಂಡಲ್ ಲೋವೆಸ್ಟ್ ಪಾಯಿಂಟು ನಿಮ್ಮದು ಏನಿರುತ್ತೆ ಸೆಕೆಂಡ್ ಟಾರ್ಗೆಟ್ ಇರುತ್ತೆ. ಓಕೆನಾ? ಸೊ ಎಲ್ಲಿ ನೀವು ಸೆಲ್ ಮಾಡ್ತೀರಾ, ಟಾಪಲ್ಲಿ ಸೆಲ್ ಮಾಡ್ತೀರಾ. ಇದು ಚಿಕ್ಕ ಟೈಮ್ ಫ್ರೇಮಲ್ಲಿ ಹೋಗಿ ಸೆಲ್ ಮಾಡಬೇಕು. ಸೊ ಇಲ್ಲಿ ಚಿಕ್ಕ ಟೈಮ್ ಫ್ರೇಮಲ್ಲಿ ನೀವು ನೋಡಿದ್ರೆ ಇಲ್ಲಿ ಒಂದು ಯಾವುದಾದ್ರೂ ಆರ್ಡರ್ ಬ್ಲಾಕ್ ಇರುತ್ತೆ. For example, so one hour time ಫ್ರೇಮಲ್ಲಿ ನೀವು ನೋಡಿದ್ರೆ, ಸೊ ಒನ್ ಅವರ್ ಟೈಮ್ ಫ್ರೇಮಲ್ಲಿ ನಿಮ್ಗೆ ಏನು ಕಾಣಿಸ್ತಾ ಇದೆ, ಒಂದು ಆರ್ಡರ್ ಬ್ಲಾಕ್ ಕಾಣಿಸ್ತಾ ಇದೆ. ಇದು one hour time frame order block. ಓಕೆನಾ? ಮೇಜರ್ ಮಾರ್ಕೆಟ್ ಸೆಲ್ಲಿಂಗು ಇಲ್ಲಿಂದನೇ ಬಂದಿದೆ. ಓಕೆನಾ? ಅವಾಗ ನಮ್ಮ ಫಸ್ಟ್ ಟಾರ್ಗೆಟ್ ಯಾವುದು? ಫಸ್ಟ್ ಟಾರ್ಗೆಟ್ ಈ first line blue line, second target ಈ ಸೆಕೆಂಡ್ ಬ್ಲೂ ಲೈನು. ಓಕೆನಾ? ಸೊ ಇದು ಒನ್ ಡೇ ಟೈಮ್ ಫ್ರೇಮಲ್ಲಿ ನೋಡಿದ್ರೆ ಈ ಥರ ಕಾಣಿಸುತ್ತೆ. ಸೊ ಇದು ದೊಡ್ಡ ಟೈಮ್ ಫ್ರೇಮಲ್ಲಿ C R T ಕ್ಯಾಂಡಲ್ನ ನಾವು ನೋಡಬೇಕು. Weekly, monthly, daily, four hour maximum ನೀವು ಇಲ್ಲಿ ತನಕ ನೀವು ಸಿ ಆರ್ ಟಿನ ಮಾಡ್ಬೋದು. ಒನ್ ಅವರಲ್ಲಿ ಕೂಡ ಮಾಡಬಹುದು, ಬಟ್ ಅದು ಕೆಲವೊಂದ್ಸಲ ಫೇಲ್ ಆಗೋ ಚಾನ್ಸಸ್ಸು ಇರುತ್ತೆ. ಫೋರ್ ಅವರಲ್ಲಿ ಕೂಡ ಫೇಲ್ ಆಗುತ್ತೆ, ಕೆಲವೊಂದ್ಸಲ ಡೇಯಲ್ಲಿ ಕೂಡ ಫೇಲ್ ಆಗೋ ಚಾನ್ಸಸ್ಸು ಇರುತ್ತೆ. ಅದನ್ನು ನಾವು ನೀಟಾಗಿ ನೋಡಿ ಎಲ್ಲಿ ಸೆಲ್ಲಿಂಗ್ ಆರ್ಡರ್ ಬ್ಲಾಕ್ ಇದೆ ಅಲ್ಲಿ ಸೆಲ್ ಮಾಡಬೇಕು. ಓಕೆನಾ? ಕನ್ಫರ್ಮೇಷನ್ ತಗೊಂಡು ಸೆಲ್ ಮಾಡಬೇಕು. ಡೈರೆಕ್ಟಾಗಿ C R T ಆಗಿದೆ ಅಂದ ತಕ್ಷಣ ಸೆಲ್ ಮಾಡೋಂಗಿಲ್ಲ ಯಾವುದೇ ಕಾರಣಕ್ಕೂ. ಅಲ್ಲಿ ಕನ್ಫರ್ಮೇಷನ್ನ ನಮಗೆ ತಗೋಬೇಕಾಗುತ್ತೆ. ಇದು I C T concept, ಇಲ್ಲಿ ಕಾನ್ಸೆಪ್ಟಲ್ಲಿರೋ ಅಡ್ವಾನ್ಸ್ ಇದು ಕಾನ್ಸೆಪ್ಟ್, ಇದು ಅಡ್ವಾನ್ಸ್ ಕಾನ್ಸೆಪ್ಟ್. ಸೊ ಈ ಥರ ನೀವು C R T ಹೆಲ್ಪಿಂದ ಟ್ರೇಡ್ ಮಾಡಬಹುದು. ಓಕೆನಾ? ಕ್ಯಾಂಡಲ್ ರೇಂಜ್ ಥಿಯರಿ. ಮತ್ತೆ ಇಲ್ಲೊಂದು ಎಕ್ಸಾಂಪಲ್ ನಿಮಗೆ ತೋರಿಸ್ತೀನಿ. ಓಕೆನಾ? ಸೊ ಮಾರ್ಕೆಟ್ ಏನು ಮಾಡ್ತು, ಇಲ್ಲಿಂದ ಡ್ರಾಪ್ ಆಗ್ತಾ ಇತ್ತು ರೆಡ್ ಕ್ಯಾಂಡಲಿಂದ. ಸೊ ಮಾರ್ಕೆಟ್ ಏನು ಮಾಡ್ತು, ಈ red colour strong red colour ಇದೆಯಲ್ಲ ಅದ್ರ ವಿಕ್ಕು, ರೆಡ್ ಕಲರ್ ಕ್ಯಾಂಡಲ್ ಇದೆಯಲ್ಲ ಅದ್ರ ವಿಕ್ ಇಲ್ಲಿ ಬಿಟ್ಟಿದೆ. ಬಟ್ ಮಾರ್ಕೆಟ್ ಇಲ್ಲಿ ಬಾಡಿ ಕ್ಲೋಸ್ ಮಾಡಲೇ ಇಲ್ಲ. ಓಕೆನಾ? ಇಲ್ಲಿ ಬಾಡಿ ಕ್ಲೋಸ್ ಮಾಡಲಿಲ್ಲ. ಅವಾಗ ಇಲ್ಲಿ C R T ಆಯಿತು. ಸೊ C R T ಆದ ತಕ್ಷಣ ನಮ್ಮದು ಟಾರ್ಗೆಟ್ ಎಲ್ಲಿರುತ್ತೆ ಫಸ್ಟು ಇದ್ರದ್ದು, ಇಲ್ಲಿ ಫಸ್ಟ್ ಟಾರ್ಗೆಟ್ ಇಲ್ಲಿದೆ. ಓಕೆನಾ? ಸೊ ಸೆಕೆಂಡ್ ಟಾರ್ಗೆಟ್ ಯಾವುದಿರುತ್ತೆ ಇವಾಗ?
ಇದು ನಮ್ಮ ಸೆಕೆಂಡ್ ಟಾರ್ಗೆಟ್. ಬಟ್ ಮಾರ್ಕೆಟು ಒಂದೇ ದಿನ ಇಷ್ಟು ಹೋಗಲ್ಲ, ಓಕೆನಾ? So market first C R T ಕ್ಯಾಂಡಲ್ನ formation ಮಾಡ್ತು. ಮಾರ್ಕೆಟ್ ಇಲ್ಲಿಂದ ಕೆಳಗಡೆ ಲಿಕ್ವಿಡಿಟಿ ತಗೊಂಡು ಮಾರ್ಕೆಟು ಫಸ್ಟ್ ಟಾರ್ಗೆಟ್ನ ಇವಾಗ ಕಂಪ್ಲೀಟ್ ಮಾಡಿದೆ, ಓಕೆನಾ? ಸೊ ನೆಕ್ಸ್ಟ್ ಡೇ ಮಾರ್ಕೆಟ್ ಏನು ಮಾಡ್ತು, ಇಲ್ಲೂ ಕೂಡ ನಮಗೆ ಸಿ ಆರ್ ಟಿ ಆಗಿದೆ, ಓಕೆನಾ? ನೀವು ನೋಡಬಹುದು, ಈ ರೆಡ್ ಕಲರ್ ಕ್ಯಾಂಡಲ್ ಏನು ಕಾಣಿಸ್ತಾ ಇದೆ ಅದ್ರ ಕೆಳಗಡೆ ಕೂಡ ನಮಗೆ ವಿಕ್ ಅವೈಲೇಬಲ್ ಇದೆ. ಇದು ಸಿ ಆರ್ ಟಿ ಆಗುತ್ತೆ, ಓಕೆನಾ? Candle range theory. So ಇವಾಗ ಆದಾಗ ಇಲ್ಲಿ ಡೈರೆಕ್ಟ್ ಆಗಿ ನೀವು ಈ ಟಾಪಲ್ಲಿ ಫಸ್ಟ್ ಟಾರ್ಗೆಟ್ನ ತಗೋಬಹುದು, ಓಕೆನಾ? ಸೊ ಆಲ್ರೆಡಿ ಮಾರ್ಕೆಟ್ ಇಷ್ಟು ಮೂವ್ ಆಗಿದೆ. ಕೆಳಗಡೆ ಬಂದು ಸ್ವಲ್ಪ ಕೆಳಗಡೆ ಬಂದು ಮತ್ತೆ ಈ ಇಲ್ಲಿರೋ ಲಿಕ್ವಿಡಿಟಿನ ಮಾರ್ಕೆಟು ತಗೊಳ್ಳೋಕ್ಕೆ ಹೋಗುತ್ತೆ. ಇದನ್ನು ನೀವು ಚಿಕ್ಕ ಟೈಮ್ ಫ್ರೇಮಲ್ಲಿ ನೋಡಿದ್ರೆ ತುಂಬ ಲಿಕ್ವಿಡಿಟಿ ಅವೈಲೇಬಲ್ ಇದೆ ಅಲ್ಲಿ. ಸೊ ನಿಮಗೆ ಒನ್ ಅವರ್ ಟೈಮ್ ಫ್ರೇಮಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಒನ್ ಅವರ್ ಟೈಮ್ ಫ್ರೇಮಲ್ಲಿ ನೀವು ಇಲ್ಲಿ ಅಬ್ಸರ್ವ್ ಮಾಡಿದ್ರೆ ಒಂದು ಟ್ರೆಂಡ್ ಲೈನ್ ರೆಸಿಸ್ಟೆನ್ಸ್ ತೊಗೊಂಡು ತೊಗೊಂಡು ಮಾರ್ಕೆಟ್ ಡ್ರಾಪ್ ಆಯಿತು. ಸೊ ಇಲ್ಲಿ ಲಿಕ್ವಿಡಿಟಿ ತುಂಬ ಟ್ರೆಂಡ್ ಲೈನ್ ಮೇಲ್ಗಡೆ ತುಂಬ ಸ್ಟಾಪ್ ಲಾಸಸ್ ಇರುತ್ತೆ, ಲಿಕ್ವಿಡಿಟಿ ಇರುತ್ತೆ. ಅದಕ್ಕೆ ಮಾರ್ಕೆಟ್ ಏನು ಮಾಡ್ತು, ಇಲ್ಲಿರೋ ಈ ಲಿಕ್ವಿಡಿಟಿನ ಹಂಟ್ ಮಾಡೋಕ್ಕೆ ಮಾರ್ಕೆಟು ಮೇಲ್ಗಡೆ ಹೋಯ್ತು, ಓಕೆನಾ? C R T candle formation ಮಾಡಿ, so C R T candle formation ಆಗಿದೆ. ಸೊ ನೀವು ಇಲ್ಲಿಂದ ಬೈನ ನೋಡಬಹುದಾಗಿತ್ತು, ಯಾವುದಾದ್ರೂ ಆರ್ಡರ್ ಬ್ಲಾಕಲ್ಲಿ ನೀವು ಬೈನ ಮಾಡಬಹುದಾಗಿತ್ತು, ಓಕೆನಾ? C R T. So candle range theory ನಿಮಗೆ ಅರ್ಥ ಆಯಿತು ಅನಿಸುತ್ತೆ. ಸೊ ಇನ್ನು ನೀಟಾಗಿ ಕಲಿಬೇಕು ಅಂದರೆ ಸೊ ನನ್ನ ಕ್ಲಾಸ್ಗೆ ನೀವು ಜಾಯ್ನ್ ಆಗಿ, ಓಕೆನಾ? ಕ್ಯಾಂಡಲ್ ರೇಂಜ್ ಥಿಯರಿ ಅಂದರೆ ಏನು? ಸೊ ಮತ್ತೊಂದು ನಾನು ಏನು ಹೇಳಿದ್ದೆ, ಎಲ್ಲಿ ಹೋಯ್ತದು? ಸೊ ಮೋಸ್ಟ್ಲಿ ಡಿಲೀಟ್ ಮಾಡಿದೆ ಅನಿಸುತ್ತೆ ಅದು. So turtle body soup, turtle wick soup, ಓಕೆನಾ? So turtle body soup, turtle wick soup ಯಾವ ಥರ ಫಾರ್ಮೇಷನ್ ಆಗುತ್ತೆ ಅದನ್ನು ನಾವು ನೋಡೋಣ, ಓಕೆನಾ? ಸೊ ಟರ್ಟಲ್ ಬಾಡಿ ಸೂಪ್ ಯಾವ ಥರ ಫಾರ್ಮೇಷನ್ ಆಗುತ್ತೆ? ಫಾರ್ ಎಕ್ಸಾಂಪಲ್ ಒಂದು ಸೆಲ್ಲಿಂಗ್ ಆರ್ಡರ್ ಬ್ಲಾಕ್ ಇದೆ ಅಂತ ತಿಳ್ಕೊಳ್ಳಿ. So market selling order block ಇದೆ, ಮಾರ್ಕೆಟ್ ಏನು ಮಾಡಿದೆ, ಒಂದು ಹೈಯೆಸ್ಟ್ ಪಾಯಿಂಟ್ನ ಮಾರ್ಕೆಟು ಇಲ್ಲಿ ಇಲ್ಲಿಂದ ಸೆಲ್ಲಿಂಗ್ ಆರ್ಡರ್ ಬ್ಲಾಕಿಂದ ಮಾರ್ಕೆಟು ಡ್ರಾಪ್ ಆಗಿದೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಒಂದು ಸ್ಟ್ರಕ್ಚರ್ ಫಾರ್ಮೇಷನ್ ಆಗಿದೆ ಅಂತ ತಿಳ್ಕೊಳ್ಳಿ, ಓಕೆನಾ? ಸೊ ಇಲ್ಲಿ ಕೆಲವೊಂದ್ಸಲ ಏನಾಗುತ್ತೆ, ಈ ಆರ್ಡರ್ ಬ್ಲಾಕ್ ಮೇಲ್ಗಡೆ ತುಂಬ ಸ್ಟಾಪ್ ಲಾಸಸ್ಸು ಇರುತ್ತೆ. ಸೊ ಇಲ್ಲಿ ಯಾರು ಆರ್ಡರ್ ಬ್ಲಾಕಿಂದ ಸೆಲ್ ಮಾಡಿರ್ತಾರೆ, ಸೊ ಇಲ್ಲಿ ಸ್ಟಾಪ್ ಲಾಸಸ್ ಇರುತ್ತೆ. ಸೊ ಮಾರ್ಕೆಟ್ ಏನು ಮಾಡುತ್ತೆ, ಈ ಸ್ಟ್ರಕ್ಚರ್ ಫಾರ್ಮೇಷನ್ ಆದ ನಂತರ ನಮಗೆ ಇಲ್ಲಿ ಆರ್ಡರ್ ಬ್ಲಾಕ್ ಫಾರ್ಮೇಷನ್ ಇರುತ್ತೆ, F E G order block. So ಎರಡು ಸೇರಿಸಿದ್ರೆ ಒಂದು ಬಾಕ್ಸ್ ಆಗುತ್ತೆ. So F E G order block ಇದೆ ಅಂತ ತಿಳ್ಕೊಳ್ಳಿ. ಸೊ ನಾವೇನು ಮಾಡ್ತೀವಿ, ಇಲ್ಲಿ ಬಂದಾಗ ನಾವು ಸೆಲ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ, ಓಕೆನಾ?
ಸೊ ಕರೆಕ್ಟ್ ಇದೆ, ಏನು ತಪ್ಪೇನೂ ಇಲ್ಲ. ಬಟ್ ಮಾರ್ಕೆಟು ಏನು ಮಾಡುತ್ತೆ, ಇಲ್ಲಿಂದ ಈ ಥರ ರಿಟ್ರೇಸ್ ಆಗ್ತಾ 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 ಮಾರ್ಕೆಟು ಮೇಲ್ಗಡೆ ಹೋಗುತ್ತೆ. ಇಲ್ಲಿ ಕನ್ಫರ್ಮೇಷನ್, ಈ ಆರ್ಡರ್ ಬ್ಲಾಕಲ್ಲಿ ಹೋಗಿ ಕನ್ಫರ್ಮೇಷನ್ ಇದ್ದರೆ ಮಾತ್ರ ನಾವು ಸೆಲ್ ಮಾಡೋದು, ಇಲ್ಲ ಅಂದರೆ ಮಾಡಲ್ಲ. ಓಕೆನಾ? ವೆರಿ ವೆರಿ ಇಂಪಾರ್ಟೆಂಟು. ಇಲ್ಲಿ ಡೈರೆಕ್ಟಾಗಿ ಹೋದ ಮೇಲೆ ನಾವು ಸೆಲ್ ಮಾಡೋಂಗಿಲ್ಲ. For example one hour time ಫ್ರೇಮಲ್ಲಿ ಇಲ್ಲ ಆಗಿದೆ ಅಂತ ತಿಳ್ಕೊಳ್ಳಿ. ಓಕೆನಾ? ಸೊ ಒನ್ ಅವರ್ ಟೈಮ್ ಫ್ರೇಮಲ್ಲಿ ಸೊ ನೀವು ಇಲ್ಲಿ ಫೈವ್ ಮಿನಿಟಲ್ಲಿ ಹೋಗಿ ಕನ್ಫರ್ಮೇಷನ್ ತೊಗೋಬೇಕು. ಸೊ ಮಾರ್ಕೆಟ್ ಏನು ಮಾಡುತ್ತೆ, ಕೆಲವೊಂದು ಸಲ ಇಲ್ಲಿರೋ ಈ ಸ್ಟಾಪ್ ಲಾಸ್ನ ಹಂಟ್ ಮಾಡೋಕ್ಕೆ ಯಾರು ಸೆಲ್ ಮಾಡಿರ್ತಾರೆ ಅವ್ರ ಸ್ಟಾಪ್ ಲಾಸ್ ಇಲ್ಲಿರುತ್ತೆ. ಮಾರ್ಕೆಟು ಮೇಲ್ಗಡೆ ಹೋಗಿ ಈ ಸ್ಟಾಪ್ ಲಾಸ್ನ ಹಂಟ್ ಮಾಡಿ ತಿರ್ಗಾ ಕೆಳಗಡೆ ಬರುತ್ತೆ. ಓಕೆನಾ? ಸೊ ತಿರ್ಗಾ ಕೆಳಗಡೆ ಬರುತ್ತೆ. ಇಲ್ಲಿ ವಿಕ್ ಫಾರ್ಮೇಷನ್ ಮಾಡಿರುತ್ತೆ. ವಿಕ್ ಫಾರ್ಮೇಷನ್ ಮಾಡಿ ಬಾಡಿ ಅದ್ರ ಒಳಗಡೆ ಕ್ಲೋಸ್ ಆಗುತ್ತೆ. ಸೊ ಇದನ್ನು ನಾನು ಒಂದು ಬಾಕ್ಸ್ನ ಹಾಕಿ ತೋರಿಸ್ತೀನಿ. ಓಕೆನಾ? ಅಂದರೆ ಕ್ಯಾಂಡಲ್. ಸೊ ಇದ್ರ ಕಲರು ಚೇಂಜ್ ಮಾಡೋಣ. ಸೊ ಬ್ಲ್ಯಾಕ್ ಇಡೋಣ, ಅಂದರೆ ಅರ್ಥ ಆಗುತ್ತೆ. ಸೊ ಈ ಥರ ವಿಕ್ ಫಾರ್ಮೇಷನ್ ಆಗುತ್ತೆ, ಈ ಥರ. ಓಕೆನಾ? ಈ ಥರ ಆದಾಗ ಸೊ ಇದನ್ನು ನಾವು ಏನಂತ ಕರಿತೀವಿ? ಸೊ ನಮ್ಮ ಫಸ್ಟ್ ಒಂದು ಹೈ ಇತ್ತು, ಆರ್ಡರ್ ಬ್ಲಾಕ್ ಇತ್ತು. ಮಾರ್ಕೆಟ್ ಏನು ಮಾಡ್ತು, ಅಲ್ಲಿ ಅಲ್ಲಿರೋ ಲಿಕ್ವಿಡಿಟಿನ ಹಂಟ್ ಮಾಡಿ ಇದನ್ನು ನಾವು ಟರ್ಟಲ್ ವಿಕ್ ಸೂಪ್ ಅಂತ ಕರಿತೀವಿ. ಓಕೆನಾ? ಯಾಕೆ ಅಂದರೆ ಈ ಟರ್ಟಲ್ ಸೂಪ್ ಕೆಲಸ ಏನು ಅಂದರೆ ಮೇಜರ್ ಆಗಿ ಲಿಕ್ವಿಡಿಟಿನ ಹಂಟ್ ಮಾಡೋದು. ಎಲ್ಲಿ ಲಿಕ್ವಿಡಿಟಿ ಇರುತ್ತೆ, ಎಲ್ಲಿ ಸ್ಟಾಪ್ ಲಾಸಸ್ ಇರುತ್ತೆ, ಅದ್ರ ಕೆಲಸ ಏನು, ಟರ್ಟಲ್ ಸೂಪ್ ಕೆಲಸ ಏನು? ಈ ಟರ್ಟಲ್ ಸೂಪ್ ಎಂಟ್ರಿ ಅಂತ ಒಂದು I C T ಕಾನ್ಸೆಪ್ಟಲ್ಲಿ ಬರುತ್ತೆ, ಟರ್ಟಲ್ ಸೂಪ್ ಎಂಟ್ರಿ. ಈ ಟರ್ಟಲ್ ಸೂಪ್ ಎಂಟ್ರಿ ಅಂದರೆ ಏನು, ಯಾವ ಥರ ಮಾಡೋದು? ಮೇಜರ್ ಆಗಿ ಯಾವಾಗ ಲಿಕ್ವಿಡಿಟಿ ಹಂಟ್ ಆಗುತ್ತೆ ಆವಾಗ ಟರ್ಟಲ್ ಸೂಪ್ ಎಂಟ್ರಿ ಆಗುತ್ತೆ. ಈ ಟರ್ಟಲ್ ವಿಕ್ ಸೂಪ್, ಇದು ವಿಕ್ ಸೂಪ್. ಓಕೆನಾ? ವಿಕ್ ಫಾರ್ಮೇಷನ್ ಮಾಡಿದೆ ಅಂದರೆ ವಿಕ್ ಸೂಪು, ಬಾಡಿ ಏನಾದರೂ ಮೇಲ್ಗಡೆ ಕ್ಲೋಸ್ ಆಗಿದ್ರೆ ಟರ್ಟಲ್ ಬಾಡಿ ಸೂಪ್ ಅಂತ ನಾವು ಕರಿತೀವಿ. ಓಕೆನಾ? ಇದನ್ನ ಸ್ವಲ್ಪ ಮೇಲ್ಗಡೆ ಈ ಬಾಕ್ಸ್ ತೆಗೆದು ಸ್ವಲ್ಪ ಇಲ್ಲಿ ತನಕ ಮಾಡೋಣ. ಸೊ ಟರ್ಟಲ್ ಮೇಲ್ಗಡೆ ಬಾಡಿ ಕ್ಲೋಸ್ ಆದರೆ ಟರ್ಟಲ್ ಬಾಡಿ ಸೂಪ್ ಆಗುತ್ತೆ. ಓಕೆನಾ? ಓನ್ಲಿ ವಿಕ್ ಮಾತ್ರ ಇದ್ರೆ ಟರ್ಟಲ್ ವಿಕ್ ಸೂಪ್ ಅಂತ ನಾವು ಕರಿತೀವಿ, ಟರ್ಟಲ್ ವಿಕ್ ಸೂಪ್. ಅದಾದ ನಂತರ ಮಾರ್ಕೆಟು ಏನು ಮಾಡುತ್ತೆ, ಆವಾಗ ಫೈನಲ್ ಎಲ್ಲ ಲಿಕ್ವಿಡಿಟಿ ಹಂಟ್ ಆದಮೇಲೆ ಫೈನಲ್ ನಮಗೆ ಎಂಟ್ರಿ ಕೊಡುತ್ತೆ. ಯಾವ ಥರ ಎಂಟ್ರಿ ಕೊಡುತ್ತೆ ಮಾರ್ಕೆಟು? ಈ ಥರ ರಿಜೆಕ್ಟ್ ಆಯಿತು, ಇಲ್ಲಿಂದ ಮಾರ್ಕೆಟ್ ಮತ್ತೆ ಈ ಥರ ಕೆಳಗಡೆ ಹೋಗ್ಬಿಡುತ್ತೆ. ಓಕೆನಾ? ತುಂಬ ಸಲ ಏನಾಗುತ್ತೆ, ಈ ಟರ್ಟಲ್ ಬಾಡಿ ಸೂಪ್ ಆದ ನಂತರ ಇಲ್ಲಿ ಚೇಂಜ್ ಆಫ್ ಕ್ಯಾರೆಕ್ಟರ್ ಅಂತ ತುಂಬ ಜನ ಬೈ ಮಾಡ್ತಾರೆ. ಬಟ್ ಮಾರ್ಕೆಟ್ ಏನು ಮಾಡುತ್ತೆ, ಈ ಟರ್ಟಲ್ ಬಾಡಿ ಸೂಪ್ ಆದ ನಂತರ ಮತ್ತೆ ಇಲ್ಲಿ ಒಂದು ಲೋವರ್ ಹೈ ಕ್ರಿಯೇಷನ್ ಇರುತ್ತೆ, ಓಕೆನಾ? ಮಾರ್ಕೆಟ್ ಕೆಳಗಡೆ ಬಂದು ಲೋವರ್ ಹೈ ಕ್ರಿಯೇಷನ್ ಮಾಡಿ, ಇಲ್ಲಿ ಲೋವರ್ ಹೈ ಕ್ರಿಯೇಷನ್ ಆದ ತಕ್ಷಣ ಮಾರ್ಕೆಟ್ ಏನು ಮಾಡುತ್ತೆ, ಸೆಲ್ಲಿಂಗ್ ಝೋನ್ಗೆ ಹೋಗಿ ಇಲ್ಲಿ ಆರ್ಡರ್ ಬ್ಲಾಕ್ ಇರುತ್ತೆ, ತುಂಬ ಬೈಯಿಂಗ್ ಆರ್ಡರ್ ಬ್ಲಾಕ್ಸ್ ಇರುತ್ತೆ, ತುಂಬ ಜನ ಬೈ ಮಾಡೋಕ್ಕೆ ಟ್ರೈ ಮಾಡ್ತಿರ್ತಾರೆ, ಬಟ್ ಮಾರ್ಕೆಟು ಕೆಳಗಡೆ ಹೋಗುತ್ತೆ, ಓಕೆನಾ? Turtle wick soup, turtle body soup ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ಸೊ ಈ ಟರ್ಟಲ್ ಸೂಪ್ ಕೆಲಸ ಏನು ಅಂದರೆ ಲಿಕ್ವಿಡಿಟಿ ಹಂಟ್ ಮಾಡೋದು, ಓಕೆನಾ? ಎಲ್ಲಿ ಲಿಕ್ವಿಡಿಟಿ ಇರುತ್ತೆ ಅಲ್ಲಿ ಹಂಟ್ ಮಾಡೋದು. ಸೊ ಇನ್ನು ಈ ಸ್ವಿಂಗ್ ಸ್ಟ್ರಕ್ಚರ್ದು ಲೋಯೆಸ್ಟ್ ಪಾಯಿಂಟ್ ಮಾರ್ಕೆಟು ಲಿಕ್ವಿಡಿಟಿ ತಗೊಂಡಿಲ್ಲ, ಓಕೆನಾ? ಸೊ ಒನ್ ಅವರ್ ಸ್ಟ್ರಕ್ಚರಲ್ಲಿ ಸದ್ಯಕ್ಕೆ ಮಾರ್ಕೆಟು ಒನ್ ಅವರ್ ಸ್ಟ್ರಕ್ಚರ್ ಪ್ರಕಾರ ಈ ಥರ ಕಾಣಿಸ್ತಾ ಇದೆ. ಸೊ ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ ಪ್ರಕಾರ ಮಾರ್ಕ್ ಮಾಡಿದ್ರೆ ಈ ಥರ ಕಾಣಿಸುತ್ತೆ. B O S B O S B O S change of character, ಓಕೆನಾ? ಸೊ ಇದು ನಮಗೆ ಇಲ್ಲಿ ಬಿ ಒ ಎಸ್ ಇತ್ತು, break of structure one hour time ಫ್ರೇಮಲ್ಲಿ swing structure. So one hour time ಫ್ರೇಮಲ್ಲಿ market swing ಸ್ಟ್ರಕ್ಚರ್ನ market ಇಲ್ಲಿ ಬ್ರೇಕ್ ಮಾಡಿದೆ. ಸ್ವಿಂಗ್ ಸ್ಟ್ರಕ್ಚರ್ ಬ್ರೇಕ್ ಮಾಡಿದ ತಕ್ಷಣ ಮಾರ್ಕೆಟ್ ಏನು ಮಾಡ್ತು, ಆರ್ಡರ್ ಬ್ಲಾಕ್. ಈ ಆರ್ಡರ್ ಬ್ಲಾಕ್ನ ನೀವು ಒನ್ ಡೇ ಟೈಮ್ ಫ್ರೇಮಲ್ಲಿ ನೋಡಿದ್ರೆ, ಸೊ ಒನ್ ಡೇ ಟೈಮ್ ಫ್ರೇಮಲ್ಲಿ ಎಕ್ಸಾಕ್ಟ್ ಆಗಿ market one day time frame point of ಇಂಟ್ರೆಸ್ಟಿಗೆ ಬಂದಿದೆ, ಓಕೆನಾ? ಪಾಯಿಂಟ್ ಆಫ್ ಇಂಟ್ರೆಸ್ಟ್ ಅಂತ ಕರಿತೀವಿ ನಾವು. ಸೊ ಯಾರಿಗೆ ಇದು ಗೊತ್ತಿಲ್ಲ, ಇದ್ರ ಬಗ್ಗೆ ಐಡಿಯಾ ಇಲ್ಲ, ಇಲ್ಲಿಂದ ಬೈಯಿಂಗ್ ಬರುತ್ತೆ ಅಂತ ಮೊದಲೇ ನಮಗೆ ಗೊತ್ತಿರುತ್ತೆ. ಯಾಕಂದರೆ ಇದು ಪಾಯಿಂಟ್ ಆಫ್ ಇಂಟ್ರೆಸ್ಟು, ಇದನ್ನು ನಾವು ಇಲ್ಲಿಂದ ಬೈ ಎಕ್ಸ್ಪೆಕ್ಟೇಷನ್ ಇರುತ್ತೆ, ಇಲ್ಲಿಂದ ಬೈ ಬರೋ ಚಾನ್ಸಸ್ ಇರುತ್ತೆ ಅಂತ ಈ ಥರ ಬಾಕ್ಸ್ ಹಾಕಿಟ್ಟಿರ್ತೀವಿ. ಯಾವಾಗ ಇಲ್ಲಿ ಬರುತ್ತೆ, ಚಿಕ್ಕ ಟೈಮ್ ಫ್ರೇಮಲ್ಲಿ ಹೋಗಿ, for example fifteen minute time ಫ್ರೇಮಲ್ಲಿ ಹೋದಾಗ ಫಿಫ್ಟೀನ್ ಮಿನಿಟ್ ಟೈಮ್ ಫ್ರೇಮಲ್ಲಿ ನಾವು ಕನ್ಫರ್ಮೇಷನ್ ನೋಡ್ತೀವಿ. ಕನ್ಫರ್ಮೇಷನ್ ನೋಡಿ ಇಲ್ಲಿಂದ ಬೈ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಕನ್ಫರ್ಮೇಷನ್ ಇಲ್ಲದೆ ಏನೂ ಮಾಡೋಂಗಿಲ್ಲ, ಓಕೆನಾ? Confirmation is a very very important. Com confirmation ತಗೊಳ್ಳದೆ ನೀವು ಟ್ರೇಡ್ನ ತಗೋಬೇಡಿ. Smart money concept, I C T concept ನಿಮಗೆ ಅರ್ಥ ಆಗಲಿಲ್ಲ ಅಂದರೆ, ಓಕೆನಾ, ಅಥವಾ ನೀವು ಕಲ್ತಿಲ್ಲ ಅಂದರೆ ನಾನು ನೀಟಾಗಿ ನಿಮಗೆ ಅರ್ಥ ಆಗೋವರೆಗೂ ಕಲಿಸ್ತೀನಿ, ಓಕೆನಾ? ಏನೇ ಡೌಟ್ ಇದ್ದರೂ ಕ್ಲಿಯರ್ ಮಾಡಿಕೊಡ್ತೀನಿ, ನೀಟಾಗಿ ಹೇಳ್ತೀನಿ, ಓಕೆನಾ? ಸೊ ಒನ್ ಮಂತ್ ಕ್ಲಾಸ್ ಇರುತ್ತೆ, ಒನ್ ಮಂತ್ ಕ್ಲಾಸ್ ಇರುತ್ತೆ, ಬಟ್ ಕಂಪಲ್ಸರಿ ನೀವು ಹೋಮ್ವರ್ಕ್ ಮಾಡಲೇಬೇಕು. ನಾನು ಕೊಡೋ ಹೋಮ್ವರ್ಕ್ ಕಂಪಲ್ಸರಿ ಇದೆ. ಹೋಮ್ವರ್ಕ್ ಏನು ಹೋಮ್ವರ್ಕು ಅಂತ ನೀವು ಕೇಳ್ಬೋದು. ಸೊ ಈ ಥರ ಮಾರ್ಕಿಂಗ್ ಇರುತ್ತೆ. ಫಸ್ಟು ಬೇಸಿಕ್ಕಿಂದ ಬರ್ತೀವಿ. ಬೇಸಿಕ್ ಅಂದರೆ ಸ್ಮಾರ್ಟ್ ಮನಿ ಕಾನ್ಸೆಪ್ಟಿಂದ ಈ ಥರ marking, swing structure marking, internal structure marking ಎಲ್ಲ ಹೇಳ್ಕೊಡ್ತೀನಿ. ಅಲ್ಲಿಂದ ನಿಮ್ಮ ಸ್ಟಾರ್ಟ್ ಆಗಿ ಜರ್ನಿ ಫುಲ್ಲಿ ಅಡ್ವಾನ್ಸ್ ಲೆವೆಲ್ವರೆಗೂ ಜರ್ನಿ ಇರುತ್ತೆ ನಿಮ್ಮದು, ಓಕೆನಾ? ಈ ಫಾರ್ ಎಕ್ಸಾಂಪಲ್ ಈ ಸಿ ಆರ್ ಟಿ ಆಗಿರ್ಬೋದು, ಈ ಟರ್ಟಲ್ ಸೂಪ್ ಆಗಿರ್ಬೋದು, ಸಿಲ್ವರ್ ಬುಲೆಟ್ ಆಗಿರ್ಬೋದು, ಆಪ್ಟಿಮಲ್ ಟ್ರೇಡ್ ಎಂಟ್ರಿ ಆಗಿರ್ಬೋದು, ಇದೆಲ್ಲ I C T ಕಾನ್ಸೆಪ್ಟಲ್ಲಿ ಅಡ್ವಾನ್ಸ್ ಲೆವೆಲ್ ಲೆವೆಲಲ್ಲಿ ಬರುತ್ತೆ. I F E G ಆಗಿರ್ಬೋದು, ಬಿ ಪಿ ಆರ್ ಆಗಿರ್ಬೋದು, ಓಕೆನಾ? ಸೊ ಇದೆಲ್ಲ ನೀವು ಕಲಿಬೇಕು. ಕಲ್ತ ಮೇಲೆ ತುಂಬ ಡೀಪ್ ಕಾನ್ಸೆಪ್ಟ್ ಇದೆ ಇದು, ಓಕೆನಾ? ಸೊ ನಿಮಗೆ ಅವಾಗ ಮಾರ್ಕೆಟು ನೀಟಾಗಿ ಕ್ಲೀನಾಗಿ ಅರ್ಥ ಆಗುತ್ತೆ ಸ್ನೇಹಿತರೆ, ಓಕೆನಾ? ಸೊ ಕ್ಲಾಸ್ನ ಅಟೆಂಡ್ ಮಾಡೋರು, ಇಂಟ್ರೆಸ್ಟ್ ಇರೋರು, ಕಲಿಯೋಕ್ಕೆ ಇಂಟ್ರೆಸ್ಟ್ ಇರೋರು ನನಗೆ ಕರೆ ಮಾಡಬಹುದು. ಇದು ನನ್ನ ನಂಬರು, ಓಕೆನಾ? ಸೊ ಕರೆ ಮಾಡಿ. ಸೊ ನೆಕ್ಸ್ಟ್ ಕಾನ್ಸೆಪ್ಟ್ ನಾನು ಜೊತೆ ನಾನು ಬರ್ತೀನಿ. ಅಲ್ಲಿವರೆಗೂ thank you.